ನಾವು ಸುಮಾರು ಜನ ಹೇಳಿ ಕೇಳಿದೀವಿ, ತಲೆ ಎಲ್ಲಿ ಬೋಳಿಸ್ಕೊಂಡ್ರಿ ಅಂತ ಕೇಳಿದಾಗ ತಿರುಪತಿಗೆ ಒಂದು ಹರಕೆ ಇತ್ತು, ಅಲ್ಲಿ ಬೋಳಿಸ್ಕೊಂಡ್ವಿ ಅಂತ ಹೇಳ್ತಾರೆ. ಎಲ್ರೂ ಜಾಸ್ತಿ ತಿರುಪತಿಯಲ್ಲೇ ಹೋಗಿ ಯಾಕೆ ತಲೆ ಬೋಳಿಸ್ಕೊಳ್ತಾರೆ? ಅಲ್ಲಿರುವ ಕಲ್ಯಾಣ ಕಟ್ಟ ಯಾಕೆ ಫೇಮಸ್ ಆಗಿದೆ? ಅಲ್ಲಿ ತಲೆ ಬೋಳಿಸ್ಕೊಳ್ಳೋದಕ್ಕೆ ಪ್ರಾಮುಖ್ಯತೆ ಏನಿದೆ? ಹೆಂಗಸರು ತಲೆ ಬೋಳಿಸ್ಕೊಳ್ಬೋದಾ? ತಿರುಪತಿಯಲ್ಲಿ ತಲೆ ಬೋಳಿಸ್ಕೊಳ್ಳಕ್ಕೆ ನಮ್ಮೆಲ್ರಿಗೂ ಗೊತ್ತಿರುವ ಒಂದು ಕಥೆ ಇದೆ. ಅದೇನು ಅಂದ್ರೆ, ಸ್ವಾಮಿ ಒಂದ್ಸಲ ವೈಕುಂಠದಿಂದ ಭೂಲೋಕಕ್ಕೆ ಬಂದಾಗ ಒಬ್ಬ ಗೊಲ್ಲ ಸ್ವಾಮಿಯ ತಲೆಗೆ ಗಾಯ ಮಾಡಿದ್ದ. ಆ ಗಾಯದಿಂದ ಸ್ವಾಮಿಯ ತಲೆಯಲ್ಲಿದ್ದ ಸ್ವಲ್ಪ ಕೂದಲು ಕೆಳಗಡೆ ಬಿದ್ದೋಯ್ತು. ಅಷ್ಟು ಅಂದವಾದ ಮುಖದಲ್ಲಿ ತಲೆಯಲ್ಲಿ ಒಂದು ಚಿಕ್ಕ ಗುರುತು ಇತ್ತು. ಇದೆಲ್ಲ ಹೇಗ್ ನಡೀತು ಅಂದ್ರೆ, ಒಂದ್ ಕಾಲದಲ್ಲಿ ಸ್ವಾಮಿಯ ತಲೆ ಮೇಲೆ ಒಂದು ಇರುವೆ ಹುತ್ತು ಇತ್ತು. ಒಂದು ಹಸು ದಿನ ಆ ಹುತ್ತಿನಲ್ಲಿ ಹಾಲು ಉಯ್ತಾ ಇತ್ತು. ಅದನ್ನು ನೋಡಿದ ಆ ಗೊಲ್ಲನಿಗೆ ಕೋಪ ಬಂದು ಕೋಪದಿಂದ ಅವನ ಕೈಲಿದ್ದ ಕೊಡ್ಲಿಯಿಂದ ಹಸುವನ್ನು ಹೊಡೆಯಕ್ ಹೋದಾಗ ಆ ಕೊಡ್ಲಿ ಸ್ವಾಮಿಯ ತಲೆಗೆ ತಗುಲ್ತು. ಆ ಗಾಯವನ್ನು ನೋಡಿ ವಕುಲ ಮಾತೆ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಇಷ್ಟು ಅಂದವಾದ ಮುಖದಲ್ಲಿ ಆ ಗುರುತು ಇಲ್ದೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ಕೊಳ್ತಿದ್ರು. ಆಮೇಲೆ ಕೆಲವು ದಿನಗಳ ನಂತರ ಸ್ವಾಮಿ ನೀಲಾದ್ರಿ ಪರ್ವತದಲ್ಲಿ ಸಂಚರಿಸಲು ಹೋಗಿದ್ರು. ಸ್ವಾಮಿ ಒಂದು ಮರದ ಕೆಳಗಡೆ ವಿಶ್ರಾಂತಿ ತಗೊಳ್ತಾ ಇದ್ದಾಗ ನೀಲಾದೇವಿ ಅನ್ನುವ ಒಬ್ಳು ಸ್ತ್ರೀ ನೋಡಿದ್ಲು. ನೀಲಾದೇವಿಯಲ್ಲಿ ವಾಸ ಮಾಡೋದ್ರಿಂದಾನೇ ಆ ಪರ್ವತಕ್ಕೆ ನೀಲಾದ್ರಿ ಅನ್ನುವ ಹೆಸರು ಬಂತು. ಏಳು ಪರ್ವತದಲ್ಲಿ ಒಂದು ಪರ್ವತವನ್ನ ನೀಲಾದ್ರಿ ಅಂತ ಕರೀತಾರೆ. ಈಕೆಯನ್ನ ದ್ವಾಪರಯುಗದಲ್ಲಿ ಕೃಷ್ಣನ ಹೆಂಡತಿಯಲ್ಲಿ ಒಬ್ರು ಅಂತ ಎಲ್ರು ಹೇಳ್ತಾ ಇದ್ರು. ನೀಲಾದೇವಿಗೆ ವೆಂಕಟೇಶ್ವರ ಸ್ವಾಮಿ ಅಂದ್ರೆ ತುಂಬಾನು ಪ್ರೀತಿ. ಸ್ವಾಮಿಯನ್ನು ನೋಡಿದ ನೀಲಾದೇವಿ ಹಾಗೇನೆ ನೋಡ್ಕೊಂಡು ನಿಂತ್ಕೊಂಡಿದ್ಲು. ಆವಾಗ್ಲೇ ಸ್ವಾಮಿಯ ತಲೆಯಲ್ಲಿದ್ದ ಆ ಗಾಯದ ಗುರುತನ್ನ ನೋಡಿದ್ಲು. ಇಷ್ಟು ಅಂದವಾದ ಮುಖದಲ್ಲಿ ಈ ಗುರುತು ಯಾಕಿರ್ಬೇಕು ಅಂತ ಅವಳ ತಲೆ ಕೂದ್ಲನ್ನ ತೆಗೆದು ಸ್ವಾಮಿಯ ತಲೆಯಲ್ಲಿ ಇಟ್ಲು. ಆವಾಗ ಸ್ವಾಮಿಯ ತಲೆಯಲ್ಲಿದ್ದ ಗುರುತು ಹೋಗಿ ಅಲ್ಲಿ ಕೂದ್ಲು ಬಂತು. ಮಲಗಿದ್ದ ಸ್ವಾಮಿ ಎದ್ದು ನೀಲಾದೇವಿಯನ್ನು ನೋಡಿ, ಸ್ವಾಮಿ ಅವಳು ಮಾಡಿದ ತ್ಯಾಗಕ್ಕೆ ನಿನಗೆ ಏನ್ ಬೇಕು ಅಂತ ಕೇಳಿದ್ರು. ಅದನ್ನು ಕೇಳಿದ ನೀಲಾದೇವಿ, ಸ್ವಾಮಿ, ಮುಂಬರುವ ಕಾಲದಲ್ಲಿ ಭಕ್ತರು ನಿಮಗೆ ಪ್ರೀತಿಯಿಂದ ತಲೆ ಕೂದ್ಲನ್ನ ಸಮರ್ಪಿಸ್ತಾರೆ, ಆ ಕೂದ್ಲು ನಿಮ್ಮ ಕೈಯಿಂದ ನನಗೆ ಬರೋ ತರ ನನಗೆ ವರ ಕೊಡಿ ಅಂತ ಕೇಳಿದ್ರು. ಅವಳು ಕೇಳಿದ ಹಾಗೇನೆ ಸ್ವಾಮಿ ಅವಳ ಕೋರಿಕೆಗೆ ತಥಾಸ್ತು ಅಂತ ಹೇಳಿ ಅಲ್ಲಿಂದ ಹೋದ್ರು. ನಾವು ಈ ಭೂಮಿಗೆ ಬರುವಾಗ ಮೊದ್ಲು ತಲೆನೇ ಹೊರಗಡೆ ಬರೋದು, ಅಂದ್ರೆ ತಾಯಿಯ ಗರ್ಭದಿಂದ ತಲೆ ಹೊರಗಡೆ ಬರುತ್ತೆ. ಆ ಮಗುವಿನ ಪೂರ್ವ ಜನ್ಮದ ಪಾಪಗಳು ಎಲ್ಲ ಕೂಡ ಅದರ ತಲೆಯಲ್ಲಿರುವ ಕೂದ್ಲಲ್ಲೇ ಇರುತ್ತೆ. ಆದ್ರಿಂದಾನೇ ಮಗು ಹುಟ್ಟಿದ ಕೆಲವು ತಿಂಗಳಿನ ನಂತರ ಮಗುವಿನ ಹುಟ್ಟು ಕೂದ್ಲನ್ನ ಬೋಳ್ಸೋದು. ತಲೆ ಕೂದ್ಲು ಕೊಡೋದು ಅಂದ್ರೆ ನಮ್ಮ ಅಂದ ಅಹಂಕಾರ ಎಲ್ಲವನ್ನೂ ದೇವರಿಗೆ ಸಮರ್ಪಿಸೋ ತರ, ನಮ್ಮ ತಲೆಯನ್ನು ಆ ದೇವರ ಪಾದಗಳಲ್ಲಿ ಇಡೋ ತರ. ನಮ್ಮ ಪಾಪಗಳು ಕರ್ಮಗಳು ಎಲ್ಲಾನು ಆ ತಲೆ ಕೂದ್ಲಲ್ಲೇ ಇರುತ್ತೆ. ಅದನ್ನ ಸ್ವಾಮಿಗೆ ಸಮರ್ಪಿಸುವಾಗ ನಮಗೆ ಒಳ್ಳೇದು ನಡೆಯುತ್ತೆ ಅನ್ನುವ ನಂಬಿಕೆ ಇದೆ. ಪಾಪಗಳೆಲ್ಲ ಹೋದ್ರೆ ನಮಗೆ ನಡೆಯೋದು ಒಳ್ಳೇದು ತಾನೇ. ಇವಾಗ್ಲೂ ಸುಮಾರು ಜನ ಹೇಳ್ತಾ ಇರ್ತಾರೆ ಹೆಂಗಸರು ತಲೆ ಬೋಳಿಸ್ಕೊಳ್ಬಾರ್ದು ಅಂತ. ಇದ್ರಲ್ಲಿ ಎಲ್ರೂ ತಿಳ್ಕೊಳ್ಬೇಕಾಗಿರೋ ಒಂದು ವಿಷಯ ಇದೆ. ಸ್ವಾಮಿಗೆ ಮೊದ್ಲು ಕೂದ್ಲು ಕೊಟ್ಟಿದ್ದೇ ಒಬ್ಳು ಸ್ತ್ರೀ, ಅದು ನೀಲಾದೇವಿ. ಅವರ ಭಕ್ತಿಗೆ ಸ್ವಾಮಿ ಕೂಡ ಪ್ರಸನ್ನವಾದ್ರು. ಎಲ್ರೂ ಚಿಕ್ಕ ಚಿಕ್ಕ ವಿಷಯಕ್ಕೆ ಅವ್ರ ತಲೆ ಕೂದ್ಲನ್ನ ಕೊಡ್ತೀವಿ ಅಂತ ಬೇಡ್ಕೊಳ್ಳಲ್ಲ. ಯಾವ್ದಾದ್ರೂ ದೊಡ್ಡ ಸಮಸ್ಯೆ ಸರಿಯಾಗುವಾಗ ಆ ಸಂತೋಷದಲ್ಲಿ ತಲೆ ಬೋಳಿಸ್ಕೊಳ್ತಾರೆ.
ಹೆಂಗಸರು ತಲೆ ಬೋಳಿಸ್ಕೊಳ್ಬೋದು ಅನ್ನೋದಕ್ಕೆ ಒಂದು ಕತೆ ಇದೆ. ಆ ಕಾಲದಲ್ಲಿ ತಿರುಪತಿಯ ಪಕ್ಕದಲ್ಲಿರುವ ಒಂದು ಹಳ್ಳಿಯಲ್ಲಿ ಒಬ್ಳು ಆಕೆ ಇದ್ಲು. ಅವಳು ನೋಡಕ್ಕೆ ತುಂಬಾನು ಅಂದವಾಗಿದ್ಲು. ಅವಳ ತರ ಅಂದವಾದವಳು ಆ ಊರಿನಲ್ಲಿ ಯಾರೂ ಇಲ್ಲ. ಅವಳಿಗೆ ಸ್ವಾಮಿ ಅಂದ್ರೆ ತುಂಬಾನು ಭಕ್ತಿ. ಪ್ರತಿದಿನ ಸ್ವಾಮಿಗೆ ಭಕ್ತಿಯಿಂದ ಪೂಜೆ ಮಾಡ್ತಿದ್ಲು. ಕೆಲವು ದಿನಗಳ ನಂತರ ಅವಳಿಗೆ ವಿವಾಹವಾಯಿತು. ಮದುವೆಯಾಗಿ ಹಲವಾರು ವರ್ಷಗಳಾದ್ರೂ ಕೂಡ ಅವರಿಗೆ ಮಗು ಹುಟ್ಲಿಲ್ಲ. ಆ ದಂಪತಿಗಳು ಎಷ್ಟೋ ಪೂಜೆ ಪುರಸ್ಕಾರ ಎಲ್ಲಾನು ಮಾಡಿದ್ರು, ಆದ್ರೆ ಅವರಿಗೆ ಸಂತಾನ ಭಾಗ್ಯ ಸಿಗ್ಲಿಲ್ಲ. ಆದ್ರಿಂದ ಊರಿನವರು ಎಲ್ರು ಕೂಡ ಅವಳನ್ನ ಏನೇನೋ ಮಾತು ಹೇಳಿ ಬೈತಾ ಇದ್ರು. ಅವಳು ಎಷ್ಟೇ ಬೇಡ್ಕೊಂಡ್ರು ಕೂಡ ಅವಳಿಗೆ ಒಂದ್ ಮಗು ಹುಟ್ಲೇ ಇಲ್ಲ. ಅದಕ್ಕೆ ಕಾರಣ ಅವಳು ಅಂದವಾಗಿದ್ದಾಳೆ ಅನ್ನುವ ಗರ್ವ ಅವಳಿಗೆ ಇದ್ದಿದ್ರಿಂದ. ಒಂದಿನ ಅವಳು ಸ್ವಾಮಿಗೆ ಪೂಜೆ ಮಾಡಿ ಅವ್ರ ಹತ್ರ ಈ ರೀತಿ ಬೇಡ್ಕೊಂಡ್ಲು, ಸ್ವಾಮಿ, ನನಗೆ ಅಂದ ಇದೆ ಅನ್ನುವ ಅಹಂಕಾರದಿಂದ ನಾನು ತುಂಬಾನೇ ತಪ್ಪು ಮಾಡಿದೀನಿ, ಅದಕ್ಕೆ ಶಿಕ್ಷೆ ಇವಾಗ ಅನುಭವಿಸ್ತಾ ಇದ್ದೀನಿ. ನನ್ನ ಈ ಅಹಂಕಾರವನ್ನ ನಿನಗೆ ಸಮರ್ಪಿಸ್ತಾ ಇದ್ದೀನಿ ಅಂತ ಬೇಡ್ಕೊಂಡು ಅವಳು ಅವಳ ತಲೆ ಕೂದ್ಲನ್ನ ಸ್ವಾಮಿಗೆ ಸಮರ್ಪಿಸಿದ್ಲು. ಆವಾಗ್ಲೇ ಅವಳಿಗೆ ಸಂತಾನ ಭಾಗ್ಯನೂ ಸಿಕ್ತು. ನೋಡಿದ್ರ, ಅವಳ ಅಹಂಕಾರ ಗರ್ವ ಎಲ್ಲ ಬಿಟ್ಮೇಲೆ ಅವಳಿಗೆ ಎಷ್ಟು ಒಳ್ಳೇದು ನಡೆದಿದೆ ಅಂತ. ನೀವು ಕೂಡ ತಿರುಪತಿಗೆ ಹೋಗುವಾಗ ನಂದು ನಾನು ಅನ್ನುವ ಅಹಂಕಾರ ಸ್ವಾರ್ಥ ಎಲ್ಲಾನು ಬಿಟ್ಟು ಸ್ವಾಮಿ ಹತ್ರ ಬೇಡ್ಕೊಳ್ಳಿ. govinda govinda.